Zee ವಾಹಿನಿಯ ಕನ್ನಡದ ಸರಿಗಮಪ ಕಾರ್ಯಕ್ರಮದಲ್ಲಿ rubina ಎಂಬುವವರು ಬೊಂಬೆ ಹೇಳುತ್ತೈತೆ ಹಾಡಿನ ಧಾಟಿಯಲ್ಲಿ ಎಷ್ಟು ಚಂದವಾಗಿ ಐತೆ ನಮ್ಮೂರ ಶಾಲೆ ಎಂಬ ಹಾಡನ್ನ ಹೇಳಿ ಎಲ್ಲರ ಗಮನ ಸೆಳೆದಿದ್ರು. ಆಗ ನಿರೂಪಕರಾದ ಅನುಶ್ರೀ ಮತ್ತು ವಿಜಯ್ ಪ್ರಕಾಶ್ ಅವರು ಈ ಹಾಡನ್ನು ಹಾಗೂ ನಿನ್ನ ಬಗ್ಗೆ ಪುನೀತ್ ಅವರಿಗೆ ಹೇಳುತ್ತೇವೆ ಎಂದಿದ್ರು. ಆ ಮಾತಿನಂತೆ ಅವರು ನಡೆದುಕೊಂಡಿದ್ದಾರೆ. ಹೌದು, rubina ಹೆಸರೀಗ ಪುನೀತ್ ರಾಜ್ಕುಮಾರ್ ಅವರಿಗೂ ಹೋಗಿದೆ. ಆ ಹುಡುಗಿ ಹೇಳಿದ್ದ ಹಾಡಿಗೆ ಚಪ್ಪಾಳೆಯ ಸುರಿಮಳೆ ಸಿಕ್ಕಿತ್ತು. ಈಗ ಪುನೀತ್ ರಿಂದಲೂ ಮೆಚ್ಚುಗೆಯ ಮಾತುಗಳು ಸಿಕ್ಕಿವೆ. ಹೀಗಾಗಿ ಅವಳನ್ನ ತಮ್ಮ ಮನೆಗೆ ಕರೆಸಿಕೊಂಡಿದ್ದಾರೆ. rubina ಮುಂದೆಯೇ ಲ್ಯಾಪ್ಟಾಪ್ ನಲ್ಲಿ ಪುನೀತ್ ಹಾಡನ್ನ ಕೇಳಿ ಸಂತೋಷ ಪಟ್ಟಿದ್ದಾರೆ. ಹಾಗೆ ಅವಳ ಹಿನ್ನೆಲೆಯನ್ನ ವಿಚಾರಿಸಿದ್ದಾರೆ. ನಂತರ ಆಕೆ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವುದಾಗಿ ತಿಳಿಸಿದಾಗ ಬಹಳ ಹೆಮ್ಮೆ ಪಟ್ಟುಕೊಂಡಿದ್ದಾರೆ. ಆಕೆಯ ಕಣ್ಣುಗಳನ್ನು ನೋಡಿ ಬಹಳ ಒಳ್ಳೆಯ ಕಣ್ಣುಗಳು ಹಾಗೂ ಧ್ವನಿ ಎಂದು ಹೇಳಿ ಅವರ ತಂದೆಗೂ ಧನ್ಯವಾದ ತಿಳಿಸಿದ್ದಾರೆ. ತಮ್ಮ ಚಿತ್ರದ ಹಾಡು ಶಾಲೆಯ ಹಾಡಾಗಿ ಹಾಡಲ್ಪಡುವ ಮಟ್ಟಕ್ಕೆ ಪ್ರೇರಣೆಯಾಗಿದೆ ಎಂದು ಸಂತೋಷಪಟ್ಟ ಪುನೀತ್ ವಿಜಯ್ ಪ್ರಕಾಶ್ ಹಾಗೂ ಸರಿಗಮಪ ಕಾರ್ಯಕ್ರಮಕ್ಕೂ ಧನ್ಯವಾದ ತಿಳಿಸಿದ್ದಾರೆ. ಹೀಗಾಗಿ ಸರ್ಕಾರಿ ಶಾಲೆಯ ಬಗ್ಗೆ ಸೊಗಸಾಗಿ ಹಾಡಿ ಎಲ್ಲರ ಮನ ಗೆದ್ದ rubina ಅವರಿಗೆ ಶುಭವಾಗಲಿ ಎಂದು ಹಾರೈಸೋಣ.
If you like this video ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.